ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದೇವೆ. ಈ ಪ್ರತಿಭಟನೆಯ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಕಿಶೋರ್ ಕುಮಾರ್ ಅವರನ್ನ ಈ ಪ್ರತಿಭಟನಾ ಸಭೆಗೆ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಸಭೆಯಲ್ಲಿ ವಿಭಾಗ ಪ್ರಭಾರಿಗಳಾದಂತಹ ಉದಯ್ ಕುಮಾರ್ ಶೆಟ್ಟಿ ಅವರು ಉಪಸ್ಥಿತರಿದ್ದಾರೆ. ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಾದಂತಹ ಪ್ರಮೋದ್ ಮಧ್ವರಾಜರವರು ಮತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ನ ಆದೇಶವನ್ನ ಕೊಟ್ಟಿರೋದ್ರಿಂದ ಅವರು ನೈತಿಕತೆಯನ್ನ ಹೊತ್ತು ರಾಜೀನಾಮೆ ಕೊಡಬೇಕಿತ್ತು. ಆದ್ರೆ ಯಾವುದಕ್ಕೂ ಬಗ್ಗದೆ, ಯಾವುದೇ ಆರೋಪಗಳು ಇದ್ರೂ ಕೂಡ ಕುರ್ಚಿಯನ್ನು ಬಿಡದ ಅತಿಯಾಸೆಗೆ ಒಳಗಾಗಿ ಮುಖ್ಯಮಂತ್ರಿ ಸ್ಥಾನವನ್ನ ದಲ್ಲೇ ಮುಂದುವರಿಯುವಂತಹ ಕಾರಣಕ್ಕೆ ವಿರೋಧ ಪಕ್ಷವಾಗಿ ಇವತ್ತು ಭಾರತೀಯ ಜನತಾ
ಅಲ್ಲಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಅವರ ಬಾಮೈದ ಈ ಜಾಗವನ್ನು ಖರೀದಿ ಮಾಡಿದ್ದಾರೆ, 3 ಎಕರೆ 16 ಸೆಂಟ್ಸ್. ನನಗೆ ಸಂಶಯ ಇದೆ, ಅದು ಸಿದ್ದರಾಮಯ್ಯನ ಹಣದಿಂದಲೇ ಅದು ಖರೀದಿ ಆಗಿದೆ ಅಂತ ನನಗೆ ಸಂಶಯ ಇದೆ. ನಂತರ ಅವರಿಗೆ ಗೊತ್ತಿಲ್ಲದಾಗೆ ಮೂಡದವರು ಅದನ್ನು ಎಕ್ವೈರ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರ ಒಂದು ವಾದ. ಒಂದು 3 ಎಕರೆ 16 ಸೆಂಟ್ಸ್ ಕೈ ತಪ್ಪುವಾಗ ಗೊತ್ತಾಗ್ಲಿಲ್ಲ ಅಂತ ಆದ್ರೆ, ಮುಖ್ಯಮಂತ್ರಿಯ ಕುಟುಂಬದ ಜಾಗ ಹೋದದ್ದು ಗೊತ್ತಾಗ್ಲಿಲ್ಲ ಅಂತ ಆದ್ರೆ, ಅಂತಹ ಮನುಷ್ಯ ಮುಖ್ಯಮಂತ್ರಿ ಆಗ್ಲಿಕ್ಕೂ ನಾಲಾಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು 2013-14ರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮೂಡದವರು ನಾವು ಬದಲಿ ಸೈಟ್ಗಳನ್ನ ಕೊಡ್ತೇವೆ ಅಂತ ಮುಖ್ಯಮಂತ್ರಿಗಳ ಹತ್ರ ಬಂದು ಹೇಳಿದಾಗ ಬೇಡ ಬೇಡ ಅಂತ ಹೇಳಿದಾರಂತೆ. ಅಂದ್ರೆ ಎಲ್ಲವೂ ಸರಿ ಇದ್ರೆ ಯಾವಾಗಲೇ ತಗೊಳ್ಬಹುದಾಗಿತ್ತಲ್ಲ. ಅವ್ರು ಯಾವುದಕ್ಕೆ ಕಾಯ್ತಿದ್ರು ಅಂದ್ರೆ, ಅವರ ಮುಖ್ಯಮಂತ್ರಿ ಪಟ್ಟ ಹೋಗಿ ಅವ್ರ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಾಗ ಇದನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ಹುನ್ನಾರ ಮಾಡಿ, ಅದು ವಿರೋಧ ಪಕ್ಷದ ನಾಯಕರಾಗಿದ್ದಾಗ, ವಿರೋಧ ಪಕ್ಷದ ನಾಯಕ ಕೂಡ ಸಂವಿಧಾನಿಕ ಹುದ್ದೆ, ಒಂದು ಕ್ಯಾಬಿನೆಟ್ ಮಂತ್ರಿಯ ಹುದ್ದೆ. ಮುಖ್ಯ ಒಂದು ವಿರೋಧ ಪಕ್ಷದ ನಾಯಕ ಹೇಳಿದಾಗ ಅಧಿಕಾರಿಗಳು ಕೇಳೋದಿಲ್ವಾ? ಈಗ ಇನ್ನೊಂದು ವಿಚಾರ, ಅವರು ಮುಖ್ಯಮಂತ್ರಿ ಇದ್ದಾಗ ಮೂಡದವರು ಅವರ ಜಾಗವನ್ನು ಕಬಳಿಸಿದಾರೆ ಅಂತ ಗೊತ್ತಾದ ಮೇಲೆ ಮೂಡದ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ ಎಂಬತಕ್ಕಂಥ ಪ್ರಶ್ನೆ. ಮುಖ್ಯಮಂತ್ರಿಗಳ ಭೂಮಿಯನ್ನ ಅಧಿಕಾರಿಗಳು ಲಪಟಾಯಿಸಿದಾರಂತಾದ್ರೆ ಇನ್ನು ಜನಸಾಮಾನ್ಯರ ಗತಿ ಏನು? ಮುಖ್ಯಮಂತ್ರಿಗಳ ಆ ಸಂದರ್ಭದಲ್ಲಿ ಯಾಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ, ಇದೆಲ್ಲವೂ 2004ರಿಂದ ನಡೆದಂತ ಪಿತೂರಿ. ಹೇಗಾದ್ರೂ ಮಾಡಿ ಕೋಟ್ಯಾಂತರ ಬೆಲೆ ಬಾಳುವಂತ 15, 14 ಸೈಟ್ಗಳನ್ನು ತಗೊಳ್ಬೇಕು, ತನಗೆ ಬೆಲೆ ಇಲ್ಲದಂತ ಭೂಮಿ ಅದು ಹೋದ್ರೂ ತೊಂದರೆ ಇಲ್ಲ ಅಂದಿರ್ತಕ್ಕಂಥ ಒಂದೇ ಒಂದು ಉದ್ದೇಶದಿಂದ. ನನಗೆ ತಿಳಿದಾಗೆ ಈಗ ಅದರಲ್ಲಿ ಒಂದು ದೊಡ್ಡ ಮನೆಯನ್ನು ಕೂಡ ಕಟ್ತಾ ಇದ್ದಾರಂತೆ ಅವರು. 14 ಸೈಟ್ಗಳಲ್ಲಿ ಆ ಜಾಗದಲ್ಲಿ ಮನೆ ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಸ್ವಜನ ಪಕ್ಷಪಾತ, ಮುಖ್ಯಮಂತ್ರಿಗಳ ಭ್ರಷ್ಟಾಚಾರ ಎಲ್ಲವೂ ಬಯಲಿಗೆಳೆದಂತ ಒಂದು ಸಂದರ್ಭದಲ್ಲಿ ಅವರು ತಕ್ಷಣಕ್ಕೆ ರಾಜೀನಾಮೆ ಕೊಡಬೇಕೆಂಬತಕ್ಕಂಥ ಒಂದು ಬೇಡಿಕೆಯನ್ನ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ಮತ್ತು ರಾಜ್ಯದ ಜನತೆ ಮಾಡ್ತಿದ್ದಾರೆ. ಸದನದ ಒಳಗೆ ಮತ್ತು ಹೊರಗೆ ಬೇಕಾದಷ್ಟು ಪ್ರತಿಭಟನೆಗಳು ನಡೀತಾ ಇದೆ. ಪ್ರಾಯಶಃ ಇದೇ ರೀತಿ ನಾವು ಪ್ರತಿಭಟನೆ ಮುಂದುವರಿಸಿದ್ರೆ ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಕಾಯ್ತಿದ್ದಾರೆ, ಯಾವಾಗ ಸಿದ್ದರಾಮಯ್ಯನ ಮನೆಗೆ ಕಳಿಸೋದು ಅಂತ ಕಾಯ್ತಿದ್ದಾರೆ. ನಮ್ಮ ಪ್ರತಿಭಟನೆ ಹೀಗೆ ಮುಂದುವರೆದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕಾನೂನಿನಂತೆ ಅವರು ಶಿಕ್ಷೆಗೆ ಒಳಗಾಗುವಂತಹ ದಿನಗಳು ಮುಂದೆ ಬರ್ತವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ.
ರಾಜಕಾರಣದಲ್ಲಿ ಯಾವತ್ತಿಗೂ ಕೂಡ ನಾನು ಭ್ರಷ್ಟಾಚಾರವನ್ನ ಮಾಡಿಲ್ಲ ಇತ್ಯಾದಿ ಸ್ವಯಂ ಘೋಷಿತವಾದಂತಹ ಬಿರುದುಗಳನ್ನು ಘೋಷಿಸಿಕೊಂಡಂತಹ ಒಬ್ಬ ವ್ಯಕ್ತಿ. ಇವತ್ತು ಅವರ ಬಣ್ಣ ಬಯಲಾಗ್ತಾ ಇದೆ. ನಮ್ಮ ಈ ಹಿಂದಿನ ರಾಜ್ಯಪಾಲರು ಯಡಿಯೂರಪ್ಪನವರ ಮೇಲೆ ಇದೇ ರೀತಿಯ ಆದೇಶವನ್ನು ಹೊರಡಿಸಿದಾಗ ಇದೇ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರಿಗೆ ಹೇಳಿದ್ರು, ನೀವು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ನ್ಯಾಯ ನೀತಿಯ ಬಗ್ಗೆ ಮಾತಾಡ್ತೀರಿ, ಇವತ್ತು ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ, ನೀವು ರಾಜೀನಾಮೆಯನ್ನು ಕೊಡಬೇಕು. ಇದೇ ಪರಿಸ್ಥಿತಿ ನನಗೆ ಬಂದದ್ದಿದ್ರೆ ನಾವು ಪ್ರತಿಭಟನೆ ಮಾಡುವ, ನೀವೆಲ್ಲ ಪ್ರತಿಭಟನೆ ಮಾಡುವ ಮುಂಚೆ ನಾನು ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗ್ತಾ ಇದ್ದೆ ಅನ್ನುವಂಥ ಮಾತನ್ನ ಹೇಳಿದ್ದನ್ನ ತಾವೆಲ್ಲ ಬಹುಶಃ ವಾಟ್ಸ್ಆಪ್ ನಲ್ಲಿ ಬಂದದ್ದನ್ನು ನೋಡಿದ್ದೀರಿ ಅಂತ ನಾನು ನಂಬ್ತೇನೆ. ಇವತ್ತು ಪ್ರತಿ ಹಂತದಲ್ಲೂ ಕೂಡ, ಪ್ರತಿ ಕ್ಷೇತ್ರದಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಭ್ರಷ್ಟಾಚಾರದ ಮಟ್ಟ ಎಲ್ಲಿವರೆಗೆ ತಲುಪಿದೆ ಕೇಳಿದ್ರೆ, ನೀವು ಕೇವಲ ನಿಮ್ಮ ಕುಟುಂಬದ ಉದ್ಧಾರಕ್ಕಾಗಿ ನೀವು ಮುಖ್ಯಮಂತ್ರಿ ಆಗಿದ್ದೀರಿ ಎನ್ನುವಂತಹ ಭಾವನೆ ಇಡೀ ರಾಜ್ಯದ ಜನರಿಗೆ ಮೂಡ್ತಾ ಇದೆ. ರಾಜ್ಯದ ಉದ್ಧಾರವನ್ನ ಮಾಡ್ತೇನೆ, ಬಡಬಗ್ಗರ ಉದ್ಧಾರವನ್ನ ಮಾಡ್ತೇನೆ ಅಂತೇಳಿ ಹೇಳುವಂತ ನೀವು ಸ್ವತಃ ನಿಮ್ಮ ಧರ್ಮಪತ್ನಿಗೆ ಮೂಡಾ ಸೈಟ್ ಅನ್ನ ಸ್ಯಾಂಕ್ಷನ್ ಮಾಡುವ ಮೂಲಕ ತಾವೊಬ್ಬ ಭ್ರಷ್ಟಾಚಾರದ ರಾಜ ಅನ್ನುವುದನ್ನ ತಾವು ತೋರಿಸಿಕೊಟ್ಟಿದ್ದೀರಿ.
ಬಹುಶಃ ಒಂದು ರಾಜಕೀಯ ಪಕ್ಷದಲ್ಲಿ ವಿರೋಧ ಪಕ್ಷಕ್ಕೆ ಇಷ್ಟೊಂದು ಕೆಲಸವನ್ನ ಕೊಡ್ತಾ ಇರುವಂತಹ ಆಡಳಿತ ಪಕ್ಷ ಈ ಇತಿಹಾಸದಲ್ಲಿ ಯಾವ್ದಾದ್ರು ಬಂದದ್ದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಎಲ್ಲಿಯವರೆಗೆ ನಿಮ್ಮ ದುರಾಡಳಿತ, ಆಡಳಿತ ಹಸ್ತಕ್ಷೇಪ ಆಗಿದೆ ಅಂತೇಳಿ ಹೇಳಿದ್ರೆ ನಾವೆಲ್ಲ ಇದ್ದಂತ ಇಲ್ಲಿ ಕಾರ್ಯಕರ್ತರು ಗಮನಿಸಬೇಕು. ನಿನ್ನೆ ಜಿಲ್ಲಾಡಳಿತಕ್ಕೆ ನಾವೊಂದು ಮನವಿಯನ್ನ ಕೊಟ್ಟಿತ್ತು. ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ, ಸನ್ಮಾನ್ಯ ಮುಖ್ಯಮಂತ್ರಿ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ. ಆ ಆದೇಶಕ್ಕೆ ಅನುಗುಣವಾಗಿ ಅವರು ಅಧಿಕಾರದಿಂದ ಕೆಳಗಿಳಿಬೇಕು ಮತ್ತು ತನಿಖೆಯನ್ನು ಎದುರಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತೇವೆ, ನೀವು ನಮಗೆ ಅನುಮತಿಯನ್ನ ಕೊಡಬೇಕು, ಸಿಟಿ ಬಸ್ ಸ್ಟ್ಯಾಂಡ್ ನಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತೇಳಿ ಹೇಳಿದಾಗ ಪೊಲೀಸ್ ಇಲಾಖೆ ನಮ್ಮ ಮನವಿಯನ್ನ ತಿರಸ್ಕರಿಸಿದೆ. ಆದ್ರೆ ಇವತ್ತು ಬೆಳಿಗ್ಗೆ ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿದ್ದಾರೆ, ಪಾದಯಾತ್ರೆಯನ್ನ ಮಾಡಿದ್ದಾರೆ. ಅವರಿಗೆ ಜನನಿಬಿಡ ಪ್ರದೇಶದಲ್ಲೇ ಅನುಮತಿಯನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ, ನಮ್ಗೆ ಯಾಕೆ ಕೊಡ್ಲಿಲ್ಲ ಅನ್ನುವಂಥದ್ದು ಕಾರಣ ನನಗೆ ಗೊತ್ತಿಲ್ಲ.